ಸಿದ್ಧಾರೂಢರು ಬಂದು ತಪಸ್ ಮಾಡಿದ್ದು ಒಂದೇದು.
ಹ್ಞೂ
ಆಮೇಲೆ ಗುಹೆಗಳು ಅದಾವ ಇಲ್ಲಿ.
ಗುಹೆಗಳು.
ಇಲ್ಲಿ ಇಲ್ಲಿ ಹೋಗಿ ಹತ್ತಿ ಇದು ಸಿದ್ಧಾರೂಢರು ಇಲ್ಲಿ ತಪಸ್ ಮಾಡಿದ್ರು ಅಂತ ಹೇಳ್ತಾರೆ.
ಸಿದ್ಧಾರೂಢ ಜ್ಯೋತಿ ಅಂತಂದರೆ ಹೇಗೆ ಸಿದ್ಧಾರೂಢರು ಈ ಒಂದು ಜ್ಯೋತಿ ಶಕ್ತಿನ ಕೈಲಾಸದಿಂದ ಇಲ್ಲಿ ತರ್ತಾರೆ ಮತ್ತು ಇಲ್ಲ.
ಸುಲಭವಾಗಿ ಹಿಂದಿನ ಕಾಲದಾಗ ಎಲ್ಲ ಅಡ್ಡಾಡಿದಾರೆ ಅವರು. ಎಲ್ಲರೂ ಒಂದು ದಿವ್ಸ ನಂದಿದ್ರೆ ಎಷ್ಟೋ ಶಿಶುಗಳ ಹತ್ಯೆ ಮಾಡಿದಷ್ಟು ಪಾಪ ನಮಗೆ ಹತ್ತದ. ಗುಹೆ ಅಂದ್ರೆ ಹೆಂಗೆ ಸರ, ಇಷ್ಟೇ ಕಿಂಡಿ ಇದು.
ಹ್ಞೂ
ಅಲ್ಲಿ ಇಳಿದ್ರೆ ಮತ್ತೆ ಅಲ್ಲಿ ಅಗಲಿರ್ತೈತೆ ಅದು ಕೆಳಗ.
ಹೌದು.
ಮಾದೇವಿ ಅದು ಅದನ್ರಿ, ಮಕ್ಕಳು ಮರಿ ಇಲ್ದಾರು ಬೇಡ್ಕಂದ್ರ ಏನರ ವರ ಕೊಡ್ತಾಳಂತ. ಇದ್ರಾಗ ಹೆಣ್ಣು ಮುಖ ಒಂದೈತ್ರಿ. ಅವರು ಕೆಲ್ಸ ಸಿಗ್ಲಿದ್ದಂಗೆ ಮನೆಯಾಗಿದ್ದು ಅವ್ರು 3-4 ತಿಂಗಳು, ವರ್ಷ, 2 ವರ್ಷದ ಗಂಟ್ಲೆ ಇದ್ದರು. ಪ್ರಸಾದ ಕಟ್ಕೊಂಡು ಅಕ್ಕತ್ತಪ್ಪ, 3 ತಿಂಗಳಿಗೆ ಅಕ್ಕತ್ತೋ, 6 ತಿಂಗಳಿಗೆ ಅಕ್ಕತ್ತೋ, ಇದನ್ನ ಕೊಡು, ಇದನ್ನ ಕೊಡು, ಇದನ್ನ ಕೊಡು ಅಂತ.
ಹ್ಞೂ
ಈ ಕರ್ನಾಟಕದಾಗ ಯಾವಲ್ಲಿ ಯಾವ ದೇವಸ್ಥಾನದಾಗ ಈ ಆಕೃತಿಯಾಗ ಲಿಂಗು ಇಲ್ಲಂತ್ರಿ.
ಸ್ನೇಹಿತರೆ ನಮಸ್ಕಾರ. ಹಾವೇರಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರಟ್ಟಹಳ್ಳಿ ತಾಲೂಕಿನ ಕಣಿವೆ ಸಿದ್ದೇಶ್ವರ ಒಂದು ಬೆಟ್ಟಕ್ಕೆ ನಾವು ಇವತ್ತು ಬಂದಿರೋದು. ಇಲ್ಲಿರುವಂಥ ಒಂದು ಅದ್ಭುತವಾದ ಇತಿಹಾಸವನ್ನು ಇಲ್ಲಿರ್ತಕ್ಕಂಥ ಎಲ್ಲ ಒಂದು ಅಧ್ಯಕ್ಷರನ್ನ ಕೇಳಿ ಇದರ ಒಂದು ಇತಿಹಾಸವನ್ನು ನಿಮ್ಮ ಮುಂದೆ ಇಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ. ಇವತ್ತು ನಾವು ಬಂದಿರೋದು ಕಣಿವೆ ಸಿದ್ದೇಶ್ವರ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಜೊತೆ ದೇವಸ್ಥಾನದ ಅಧ್ಯಕ್ಷರು ಕೂಡ ಇದ್ದಾರೆ. ಅವ್ರ ಹತ್ರ ಇಲ್ಲಿರುವಂಥ ಒಂದು ದೇವಸ್ಥಾನದ ಒಂದು ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ. ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಈ ದೇವಸ್ಥಾನದ ಬಗ್ಗೆ ಒಂದು ಸವಿಸ್ತಾರವಾದ ಒಂದು ಮಾಹಿತಿಯನ್ನು ಕೂಡ ಕೊಡಿ.
ನಮಸ್ಕಾರ ಸರ್. ಈ ದೇವಸ್ಥಾನ ಅಂದ್ರೆ ಪುರಾತನ ದೇವಸ್ಥಾನ ಇದು.
ಹ್ಞೂ
12ನೇ ಶತಮಾನದಿಂದನೂ ಈ ದೇವಸ್ಥಾನ ಐತಿ ಅಂತ ಹೇಳ್ತೈತೆ ಹಳೆಗನ್ನಡದಾಗ. ಇದು ಪವರ್ಫುಲ್ ದೇವಸ್ಥಾನ ಅಂದ್ರೆ ನಂಬಿದ ಭಕ್ತರನ್ನ ಯಾರನ್ನೂ ಇಲ್ಲಿವರೆಗೆ ಬಿಟ್ಟಲ್ಲ.
ಹೌದ್ರಿ. ಹಾಂ ಹಾಂ.
ಆಮೇಲೆ ಇಲ್ಲಿ ವಿಶೇಷತೆ ಏನಂದ್ರೆ, ಅಜ್ಜಗೆ ಅವರು ಏನೋ ಕಾಯಿಲೆ ಕಸಾಲೆ ಏನಾದರೂ ಅವ್ರಿಗೆ ತೊಂದರೆ ಇದ್ರೆ ಇಲ್ಲಿ ಅಜ್ಜನ್ ತಾವು ಬೇಡ್ಕಂದ್ರೆ ಬಲಗಡೆ ಪ್ರಸಾದ ಆದ್ರೆ ಒಳ್ಳೇದಾಕತಿ ಅಂತ, ಎಡಗಡೆದಾದ್ರೆ ಮತ್ತೆ ತೊಂದರೆ ಐತಿ ಅಂತ.
ಮತ್ತು
ಹಿಂಗಾಗಿ ಭಾಳ ಜನಗಳು ಅದೇ ಇದಕ್ಕೆ ಬರ್ತಾರೆ. ಇಲ್ಲಿ ದೇವಸ್ಥಾನ ನೋಡಿದೇವಿ ಕಣ್ಣಾರೆ.
ಈ ಥರ ಪವಾಡಗಳು ಆಗಿರೋದು ನೀವು ನೋಡಿದ್ದೀರ? ಹಾಂ.
ಈಗಾದ್ರೂ ನಡೀತೈತಿ ನಮ್ಮ ಜೀವನದಾಗ, ಮತ್ತೊಬ್ಬರ ಜೀವನದಾಗ, ಎಲ್ಲರ ಜೀವನದಾಗ ಇದು ಅವ್ನು ನಂಬಿದಾರನ್ನ ಯಾರನ್ನೂ ಬಿಟ್ಟಲ್ಲ.
ಒಟ್ಟು ನಂಬಿದವ್ರ ಭಕ್ತರನ್ನ ಯಾರು ಕೈ ಕೊಟ್ಟಿಲ್ಲ.
ಹೌದೌದೌದು, ಭಕ್ತರನ್ನ ಬಿಟ್ಟಲ್ಲ.
ಹ್ಞೂ.
ಹಾಗಾಗಿ ಇದು ವರ್ಷಕ್ಕೆ 2 ಜಾತ್ರೆ ಕವ್ರಿ ಇಲ್ಲಿ. ಶಿವರಾತ್ರಿ 2 ಜಾತ್ರೆ, ಶಿವರಾತ್ರಿಗೆ ಒಂದು ಸರಿ ಜಾತ್ರೆ, ರಥೋತ್ಸವ, ಗುಗ್ಗಳ.
ವರ್ಷದಲ್ಲಿ ಎರಡು ಜಾತ್ರೆ ರೀ? ಹಾಂ, ಓಕೆ.
ಈಗ ಕಡೆ ಶ್ರಾವಣ ಸೋಮವಾರ ಅಂತ 4ನೇ ಸೋಮವಾರಕ್ಕೆ ಭಾರಿ ಜನ ಬರ್ತೈತೆ ರೀ.
ಅಂದರೆ ಈಗ ಬರೋ ಇದು ಕಡೆ ಶ್ರಾವಣಕ್ಕೆ
ಹಾಂ, ಕಡೆ ಶ್ರಾವಣ ಸೋಮವಾರಕ್ಕೆ ಒಂದು 10,000 ಜನ ಅಂತ ಬರ್ತೈತಿ.
10,000 ಜನ?
10,000 ಜನ ಬರ್ತೈತಿ.
ಹೌದು.
ಕಡಿಮೆ ಅಂದ್ರೆ 10-15 ಸಾವಿರ ಜನ ಬರ್ತೈತಿ.
ಈಗ ವರ್ಷಕ್ಕೆ 2 ಬಾರಿ ಜಾತ್ರೆ ಆಗೋದು ಏನಕ್ಕೆ ಅಂತ?
ಜಾತ್ರೆ ಆಗೋದಂದ್ರೆ ಅದು ಹಿಂದಿನ ಪುರಾತನ ಕಾಲದಿಂದನೂ ನಡ್ಸ್ಕೊಂತ ಬಂದಾರೆ. ಶಿವರಾತ್ರಿ ಒಳಗೆ ದೇವ್ರ ಜಾಗರಣೆ ಆಕತಿ.
ಹ್ಞೂ ಹ್ಞೂ
ಜಾಗರಣೆ ಅಂದ್ರೆ ದೇವರು ಅಲ್ಲಿಗೆ ಇದ್ದು ಕುತ್ಕೊಂತಾನ್ರೆ. ಆಮೇಲೆ ರಥೋತ್ಸವ ಅಂತ ಆಕತಿ.
ಹ್ಞೂ.
ದೇವ್ರನ್ನ ತೇರಿನ ಮೇಲೆ ಇಟ್ಟು ರಥೋತ್ಸವ. ಆಮೇಲೆ ಗುಗ್ಗಳ 6 ಜೊತೆ, 8 ಜೊತೆ, 10 ಜೊತೆ ಅವ್ರವ್ರ ಭಕ್ತರು ಹೇಳ್ಕೊಂಡಂಗೆ ಗುಗ್ಗಳ ಆಮೇಲೆ ಪುರ್ವಂತರು ಎಲ್ಲರೂ ಬರ್ತಾರೆ.
ಅಂದರೆ ಗುಗ್ಗಳಗಳು ಕೂಡ ಬರ್ತವೆ. ಅಂದರೆ ಎಲ್ಲಿಂದ ಬರ್ತಾರೆ ಅಂತ?
ಅದು ಅಲ್ಲೇ ಊರಾಗ ಗುಗ್ಗಳ ತೇರು ಹಾಕತ್ರೆ, ತೇರು ನಮ್ಮ ಗಡಿಕಲ್ಲಿ ಬಂದು ನಿಲ್ತತ್ರಿ.
ಹ್ಞೂ ಹ್ಞೂ.
ಅಲ್ಲಿ ನಿಂತದ್ದು ಅಲ್ಲಿಂದ ಗುಗ್ಗಳ ಇಲ್ಲಿ ಬಂದು ಇಲ್ಲೇ ನಂದದು.
ನಾಗಸಾಧುಗಳು ಹೇಳಿದ್ರಲ್ಲ, ಆರೂಢರು ಅವತ್ತಿನ ಕಾಲಕ್ಕೆ ಅವರು ಸಿದ್ಧಾರೂಢರು ಅನ್ನೋದ್ರಲ್ಲ ದೇಶ ಸಂಚಾರಿ.
ಆರೂಢರು. ಹೌದು.
ಅವ್ರ ಗುರಿ ಏನಿತ್ತು ಅಂದ್ರೆ ಯಾವ ದೇವರು ಆಗಲಿ ಮಠದಾಗಲಿ ದೇವಸ್ಥಾನದಾಗಲಿ ಅದನ್ನ ಹೊಚ್ಕೊಂಡು ಹೋಗಿ ದೀವಿಗಿನ ಹುಬ್ಬಳ್ಳಿ ಮಠಕ್ಕೆ ಹೊಚ್ಚಬೇಕು ಅಂತ ಇತ್ತಂತ್ರಿ ಅವ್ರ ತಲೆಯ ವಿಚಾರದಾಗ.
ಹಾಂ.
ಅವರು ಇಲ್ಲಿ ಬಂದು ಅನುಷ್ಠಾನ ಮಾಡಿ 9 ದಿನ ಎಷ್ಟು ದಿನ ಇದ್ರೂ ಗೊತ್ತಿಲ್ಲ, ಒಟ್ಟು ಇಲ್ಲಿಂದ ಇಲ್ಲಿದ್ದು ಇಲ್ಲಿಂದ ದೀವಿಗಿ ಹೊಚ್ಕೊಂಡು ಹೋಗಿದ್ದು ಹುಬ್ಬಳ್ಳಿವರೆಗೆ ನಂದಿಲ್ಲ.
ಹ್ಞೂ. ಇಲ್ಲಿಂದ ಹಚ್ಕೊಂಡೋಗಿದ್ದು.
ಹಾಗಾಗಿ ಇಲ್ಲಿಂದ ಹೊಚ್ಕೊಂಡು ಹೋಗಿದ್ದು ದಿವ್ಗಿನ ಅಲ್ಲಿ ಹುಬ್ಬಳ್ಳಿ ಮಠದಾಗ ಇವತ್ತಿಗೆ ಆರೂಢರು ಸಿದ್ಧಾರೂಢರದ ಮಠದಾಗ ಐತಲ್ಲ ದಿವ್ಗಿ, ಅದು ಕಣಿವೆ ದೀಪ ಅಂತ ಹೆಸರೈತಂತ, ಕಣಿವೆ ದೀಪ.
ಐತೆ ಐತ್ರಿ ಕಣಿವೆ ದೀಪ ಅಂತ.
ಇಲ್ಲಿ ಅನುಷ್ಠಾನ ಮಾಡ್ಕೊಂಡು ಇಲ್ಲಿಂದ ಹೊಚ್ಕೊಂಡು ಹೋದ ನಿಂತತ್ರಿ ಅದು.
ಎಷ್ಟು ದಿನಗಳ ಕಾಲ ಇಲ್ಲಿದ್ರು ಹಂಗಾದ್ರೆ ಅವರು?
ಇಲ್ಲಿ 9 ದಿನ ಅಂತ ಹೇಳ್ತಾರೆ ರೀ, ಅವ್ರು ಎಷ್ಟು ದಿನ ಇದ್ದ ಗೊತ್ತಿಲ್ಲ.
9 ದಿನ.
ಆಮೇಲೆ ಗುಹೆಗಳು ಅದಾವು, ಅವ್ರು ಯಾರಿಗೆ ಗೊತ್ತು ಇಲ್ದಂಗೂ ಇಳಿದು ಅಲ್ಲಿ ತಪಸ್ಸು ಮಾಡೋ ಅಂಥದ್ದು ಗುಹೆನೂ ಅದಾವು,
ಹ್ಞೂ. ಅಲ್ಲಿ ತಪಸ್ ಮಾಡಿದ್ರು ಕೂಡ ಅವರು.
ಮಾಡಿದ್ದಾರೆ ಅಲ್ಲಿ ಹಿಂದೆ. ಈಗಾದರೂ ಐತ್ರಿ, ಅಲ್ಲಿ ನೋಡ್ಬೋದು. ಬರ್ರಿ.
ಈ ಮತ್ತೆ ಇದ್ರ ವಿಶೇಷತೆ ಏನು ಹಂಗಾದ್ರೆ ಇಲ್ಲಿ ಕಣಿವೆ ಸಿದ್ದೇಶ್ವರ ದೇವಸ್ಥಾನದ್ದು?
ದೇವಸ್ಥಾನದಾಗ ಅಂದ್ರೆ ಅದ ನಾ ಹೇಳಿದ್ನಲ್ರಿ ಒಂದ ಮತ್ತು ನಿಮಗೆ ನಂಬಿದ ಭಕ್ತರನ್ನ ಯಾರನ್ನೂ ಬಿಟ್ಟಲ್ಲ.
ಹ್ಞೂ.
ಹಾಗಾಗಿ ವರ್ಷಕ್ಕೆ ವರ್ಷಕ್ಕೆ ದಿವ್ಸಕ್ಕೆ ದಿವ್ಸಕ್ಕೆ ಹೆಚ್ಚಿಗೆ ಹಾಕ್ಯಂತ ಜನಸಂಖ್ಯೆ ಹೊಂಟದಾರ.
ಅಂದರೆ ಯಾವ್ಯಾವ ಜಿಲ್ಲೆಗಳಿಂದ ಬರ್ಬೋದು ನಿಮಗೆ ಅನ್ಸಿರೋ ಅಂತ ಅನುಭವ ಅದು?
ಈ ಎಲ್ಲಿಂದ ಪುಣಾದಿಂದ ಬರ್ತಾರೆ ರೀ, ಬೆಂಗಳೂರಿಂದ ಬರ್ತಾರೆ, ಔಟ್ ಆಫ್ ಸ್ಟೇಟ್ನವರು ಅದಾರ ರೀ ಇಲ್ಲಿ.
ಹಾಂ ಹಾಂ. ಔಟ್ ಆಫ್ ಸ್ಟೇಟ್ ಕೂಡ ಕೊಡೋದ್ರ?
ಹೌದು ಹೌದು. ಆಮೇಲೆ ಅಮೇರಿಕದಾಗ ಅದಾರ ರೀ, ಇಲ್ಲಿಂದ ಹೋಗಿದ್ದಾರೆ ಅವರು ಅದಾರ, ಅವರು ನವೀಕರಣ ಮಾಡಕತ್ತೇವ್ರಿ ಈಗ ಭಕ್ತರ ಸಹಾಯದಿಂದ.
ಹಾಂ, ಹೌದು. ಈಗಿದೆ ಅಲ್ಲ, ಅಂದರೆ ಭಕ್ತರು ಒಂದು ಕೈ ಜೋಡಿಸಿದ್ದಾರೆ.
ಭಕ್ತರು ಕೈ ಜೋಡಿಸಿದಾರೆ, ಅವ್ರು ಭಕ್ತರ ಕೈ ಜೋಡಿಸಿರೋದಕ್ಕೆ ಇದನ್ನೆಲ್ಲ ಮಾಡ್ಕೊಂತ ಹೊಂಟದಾವಿ.
ಹಾಂ ಹಾಂ,
ಸುಮಾರು ಜನ ಭಕ್ತರು ಭಾಳ ಮಂದಿ ಅದಾರೆ,
ಭಾಳ ಮಂದಿ ಅದಾರ.
ಹೌದು ಹೌದು.
ಹೌದು
ಭಾಳ ಭಕ್ತರು ಅದಾರೆ.
ಅದಾರ. ಮತ್ತು ಅಭಿವೃದ್ಧಿ ಕೆಲಸನೂ ಇದನ್ನೆಲ್ಲ ಹೊಸದಾಗ ಮಾಡಕತ್ತೇವೆ ನೋಡ್ರಿ.
ಇದನ್ನೆಲ್ಲ ಈಗ ಹೊಸ್ದಾಗಿ ರೆಡಿ ಮಾಡ್ತಾ ಇರೋದು.
ಈಗ ಸದ್ಯ ಅಂದ್ರೆ ಈಗ ಒಂದು 15 ದಿನ ಆತು ಕೆಲಸ ಸ್ಟಾರ್ಟ್ ಆಗಿ.
ಹ್ಞೂ.
ಹಳೇದು ಇತ್ತು ರೀ ಸರ, ಕಲ್ಲು ಪಲ್ಲು ಇತ್ತು ರೀ,
ಇವೆಲ್ಲ ಹೊಸವು ತೆಗೆದು ಹೊಸ
ಹಾಂ,
ಹಳೆ ತೆಗೆದು ಹೊಸದು ಹಾಕ್ಸ್ಬೇಕು
ಹೊಸ ಇದೆಲ್ಲ
ಎಲ್ಲ ಅಂದರೆ ಹಳೆ ಕಾಲದಲ್ಲಿ ಏನಿತ್ತಲ್ಲ ಆ ಕಲ್ಲುಗಳಿದ್ವು, ಈಗೆಲ್ಲ ಹೊಸದು ಮಾಡ್ತಾ ಇದ್ದಾರೆ.
ಇದ್ದು ಹೊಸದು ಮಾಡಕತ್ತೀವಿ.
ಅವನ್ನೆಲ್ಲ ತೆಗೆದ್ವಿ. ಇದು ಹಳೆಗನ್ನಡದಾಗ ಲಿಪಿ
ಅವೆಲ್ಲ ಹಳೆ ಕಲ್ಲವು, ಈಗ
ಹ್ಞೂ ಹ್ಞೂ.
ಇರೋದ್ರಿ ಅದು.
ಅವನ್ನೆಲ್ಲ ಇವನ್ ಮಾಡಿಸಿದ್ವಿ. ಮತ್ತು
ಇದು ಹಳೆಗನ್ನಡದಾಗ ಅದು ಲಿಪಿ ಇರೋದ್ರಿ ಅದು.
ಅಲ್ಲಿ ದೇವಸ್ಥಾನ ಶಿಲಾಶಾಸನ ಅಂತ ಐತಲ್ಲ, ಹಾಂ,
ಶಿಲಾಶಾಸನ ಅದು ಚರಿತ್ರೆ ಅದ್ರಾಗ ಐತೆ ಸರ್ ಅದು.
ಅಷ್ಟು ಅದರಲ್ಲೇ ಇದೆ ರೀ.
ಹೌದೌದು. ಆಮೇಲೆ ಇನ್ನೊಂದು, ಕರ್ನಾಟಕದಾಗ ಯಾವಲ್ಲಿ ಯಾವ ದೇವಸ್ಥಾನದಾಗ ಈ ಆಕೃತಿಯಾಗ ಲಿಂಗು ಇಲ್ಲಂತ್ರಿ.
ಅಂದರೆ ಪಂಚಲಿಂಗೇಶ್ವರ ದೇವರು ಅಂತ ಐತಲ್ಲಿದೆ.
ಪಂಚಲಿಂಗೇಶ್ವರ ದೇವಸ್ಥಾನ, ಅದ್ರಾಗ ಹೆಣ್ಣು ಮುಖ ಐತಂತ ಒಂದು ಇದ್ರಾಗ.
ಹಾಂ, ಅದರಲ್ಲಿ
ಇದರಲ್ಲಿ ಹೆಣ್ಣು ಮುಖ, ಆ ಕಡೆಕಿರೋದು ಹೆಣ್ಣು ಮುಖ ಅಂತ ಹೇಳ್ತಾರೆ.
ನಿಮಗೆ.
ಶಿಲಾಶಾಸನದಾಗ ಐತೆ ಅದು.
ಹಾಂ,
ಇದು ಪವರ್ಫುಲ್ ದೇವ್ರು ಇದನ್ನ ಕಾಯ್ಕಾಡ್ರಿ ಅಂತ ಹೇಳಿದ್ರು. ಆಚೆ
ನೋಡ್ರಿ, ಆ ಕಡೆಗೆ ಐತಿ.
ಅಂದರೆ ಅದೇ ಒಂದು ಮೂರ್ತಿ ಒಂದು ದೇವರದು.
ಕಡೆಗೆ ಐತೆ ನೋಡ್ರಿ, ಹೆಣ್ಣು ಮುಖ ಒಂದು ಐತ್ರಿ ಅದ್ರಾಗ.
ಹಾಂ.
ನಮ್ಮ ಲಿಂಗೇಶ್ವರ ಅಂತಲ್ಲ, ಅಂದ್ರೆ ಗಂಡು ಮುಖನ ಇರ್ತದವಂತ ಎಲ್ಲ ದೇವಸ್ಥಾನಗಳು.
ಹ್ಞೂ.
ಇದ್ರಾಗ ಹೆಣ್ಣು ಮುಖ ಒಂದು ಐತ್ರಿ. ಇದ್ರದ್ದು ಶಕ್ತಿನ ಬೇರೆ ಐತಿ ಅಂತ ಹೇಳಿದ್ರು ಅವರು.
ಶಿಲಾಶಾಸನ ಇರೋದು.
ಈ ದೇವಸ್ಥಾನ ಈಗೆಲ್ಲ ಇದು ಹೊಸದಾಗಿ ಇದು ಮಾಡ್ತಾ ಇದ್ರಲ್ಲ, ಮುಂಚೆ ಇದ್ದಿದ್ದು ಈಗ ಹಳೇದು ಹೆಂಗಿತ್ತು ಹಂಗೆ ಇತ್ತು ಇಷ್ಟು ವರ್ಷ ಕೂಡ.
ಹ್ಞೂ ರೀ. ಇದು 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 ಮಾತ್ರ ನ್ಯಾಚುರಲ್ ಹಂಗೈತ್ರಿ, ಮೊದಲಿಂದ ಇದೆ ದೇವಸ್ಥಾನ.
ಇದು ಹೆಂಗಿದೆ ಹಂಗೆ ಇರೋದು.
ಇದನ್ನೇನು ನಾವು ಇದನ್ನ ಚೇಂಜ್ ಮಾಡಿಲ್ರಿ.
ಹಾಂ
ಆ ಕವಚ ಅವು ಇವು ಇತ್ತಿತ್ಲ ಭಕ್ತರು ಕೊಟ್ಟಂಗೆ ಅವನ್ನ ಇದು ಮಾಡಿದ್ದೇವೆ.
ಹಾಂ. ಇವು ಟೈಲ್ಸ್ ಎಲ್ಲ ಮುಂಚೆ ಇದ್ವು, ಈಗ ಹಾಕಿರೋದು ಇಷ್ಟು ಐತಿ.
ಈಶ್ವರಲ್ಲಿ ಇದು ಟೈಲ್ಸು ಅವು ಹಿಂದೆ ಅಜ್ಜಾರ ಕಾಲದಾಗ ಹಾಕಿದವ್ರಿ ಅವು. ಈಗ 20 ವರ್ಷದಿಂದ ಹಾಕಿದವ್ರಿ ಟೈಲ್ಸು ಇವು ಟೈಲ್ಸ್.
20 ವರ್ಷದ ಹಿಂದೆ ಹಾಕಿರೋ ಟೈಲ್ಸ್ ಇದೆಲ್ಲ.
ಹೌದು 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 ರೀ,
ಹಾಂ ಹಾಂ ಹಾಂ. ಅಂದರೆ ಈಗ ಏನಿದೆ ಅಲ್ಲ ಇದು ಹಳೆ ಕಟ್ಟಡ, ಇದೆಲ್ಲ ಹೆಂಗೆ ಇರೋದು.
ಹೌದು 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 ರೀ.
ಹಾಂ
ಎಲ್ಲ ಇಂಥ ಕಲ್ಲಿನ ಹಾಸಿಗೆ ಸರ, ಕರೆ ಕಲ್ಲು, ಕರೆ ಕಲ್ಲಿನ ಹಾಸಿಗೆ ಅಂಥದ ಅದನ್ನ ತೆಗೆದು ಇವು ಅಡಿಯಲ್ಲಿದ್ದವು ಅದನ್ನಿಟ್ಟು ಅದ್ರ ಮೇಲೆ ಇದು ಮಾಡಿದಾರೆ.
ಹಾಂ ಹಾಂ. ಈಗಿದೆ ಅಲ್ಲ ಇದೇ ಥರ. ಓಕೆ, ಅಂದರೆ ಅವನ್ನ ಯಾವ ತೆಗ್ದಿಲ್ಲ, ಅದ್ರ ಮೇಲೆ ಇದನ್ನೆಲ್ಲ ಮಾಡಿರೋದು ಮೂರ್ತಿ.
ಇಲ್ಲ ಇಲ್ಲ, ಅದ್ರ ಮೇಲೆ ಹಾಕಿದೇವೆ ರೀ. ಈಶ್ವರ ಮೂರ್ತಿ ರೀ. ಆಮೇಲೆ ಆಚೆ ಕಡೆಗೆ ರೇಣುಕಾಚಾರ್ಯದ್ದು ರೀ. ಯಜಮಾನ್ರ ಕಾಲದಿಂದ ಹಳೆ ಪುರಾತನ ಕಾಲದಿಂದ ಹಂಗದಾವ ನೋಡ್ರಿ ಅವು ಕಲ್ಲು ಗದಿಗೆ ದೇವರು ನಾವು ಹೆಂಗದಾವ ಹಂಗದಾವು.
ಹ್ಞೂ ಹ್ಞೂ.
ಇವಕ್ಕೆ ಎಣ್ಣೆ ಬೆಣ್ಣೆ ಹಚ್ಚಿ ಒಂದು ಸ್ವಲ್ಪ ಕಪ್ಪಾಗಿದಾವೆ ಅಷ್ಟು.
ಓಕೆ ಓಕೆ.
ಇದು ಸಿದ್ದೇಶ್ವರ ಇವನ್ರಿ, ಈಶ್ವರ ಲಿಂಗು ಇದು.
ಹ್ಞೂ. ಹೌದು.
ಒಬ್ಬರು ಉದ್ಭವ ಮೂರ್ತಿ ಅದು ಅಲ್ಲೇ ಹುಟ್ಟಿದ್ದು ಅಂತ ಹೇಳ್ತಾರೆ, ಒಬ್ಬ ತಂದಿಟ್ಟದ್ದು ಅಂತಾರೆ, ಅದನ್ನು ಮಾತ್ರ ನಮಗೆ ಗೊತ್ತಿಲ್ಲ.
ಹ್ಞೂ.
ಅಂದ್ರೆ ಮಾತ್ರ ಲಿಂಗು ಯಾವಾಗಲೂ ಚೇಂಜ್ ಆಗಿಲ್ಲ. ಅವಾಗ ರೀ ಆ ಹಳೆಗನ್ನಡದಾಗ ಏನೈತಲ್ಲ ಈ ಬರ್ದಾರ 12ನೇ ಶತಮಾನದಾಗ ಇದು ಆಗಿರೋದು ರೀ ದೇವಸ್ಥಾನ.
ಹಳೆ ಶಾಸನದಲ್ಲಿ ಏನಿದೆ ಅದೇ ಇರೋದು.
ಇದಕ್ಕೆ ಬಾವಿ, ಹಳ್ಳ ಕೊಳ್ಳ, ಆಮೇಲೆ ಇಂಥವೆಲ್ಲ ಮಜ್ನಿ ಬಾವಿ ಅಂತ ಋಷಿ ಮುನಿಗಳು ತಪಸ್ಸು ಮಾಡಿ ಅಲ್ಲಿ ಮೈ ತೊಳ್ಕೊಂಡು ಬರೋರಂತ್ರಿ.
ಹ್ಞೂ.
ಇಲ್ಲೇ ಮುಂದೈತ್ರಿ ಇದು, ಇದು ದುರ್ಗಮ್ಮನ ಗುಡಿ ಮುಂದೆ ಕೊಳ್ಳ ಯಾವಾಗಲೂ ಬ್ಯಾಸಿನಾಗ ನೀರು ಹೋಗಲ್ರಿ ಅದು, ಅಷ್ಟು ನೀರು ಇರ್ತೈತೆ.
ದುರ್ಗಮ್ಮ ದೇವಸ್ಥಾನ. ಹಾಂ ಹಾಂ ಹಾಂ. ಅಂದರೆ ನೀರು ನಂದದೇ ಇಲ್ಲ.
ನೀರು ಯಾವಾಗಲೂ ಇಲ್ರಿ. ಇಲ್ಲಿ ನಾವು ಇಲ್ಲಿ ಬೋರ ಬಿಡಿಸಿಲ್ರಿ, ಒಟ್ಟು 10 ಅಡಿಗೆ ನೀರು ಐತ್ರಿ.
ಹ್ಞೂ. 10 ಅಡಿ ನೀರು ಸಿಗುತ್ತೆ.
ಹೌದು ಹೌದು ಹೌದು, ನೋಡ್ರಿ ಬೇಕಾದ್ರೆ ಬಾವಿ ಯಾವಲ್ಲಿ ಗುಂಡಿ ತೆಗೆದ್ರು ಒಟ್ಟು 10 ಅಡಿಗೆ ನೀರು ಐತ್ರಿ.
ಈ ಸುತ್ತಮುತ್ತ ಎಲ್ಲಿ ಗುಂಡಿ ತೆಗೆದ್ರು ಕೂಡ ಸಿಗುತ್ತೆ ಅದು.
ಮತ್ತು ಇಲ್ಲಿಂದ ಕೆಳಗೆ ಹತ್ಲ ಇಳ್ದು ಹೋದ್ಮೇಲೆ ಇಲ್ಲ. ಓದಿ ಹುಡುಗರು ಅವರು ಕೆಲ್ಸ ಸಿಗ್ಲಿದ್ದಂಗೆ ಮನೆಯಾಗಿದ್ದು ಅವ್ರು 3-4 ತಿಂಗಳು, ವರ್ಷ 2 ವರ್ಷದ ಗಂಟ್ಲೆ ಇದ್ದರು. ಪ್ರಸಾದ ಕಟ್ಕೊಂಡು ಅಕ್ಕತ್ತಪ್ಪ, 3 ತಿಂಗಳಿಗೆ ಹಾಕತ್ತೋ, 6 ತಿಂಗಳಿಗೆ ಹಾಕತ್ತೋ, ವರ್ಷಕ್ಕೆ ಹಾಕತ್ತೋ, ಅಥವಾ ಈ ತಿಂಗಳು ಒಳಗೆ ಹಾಕತ್ತೋ, ಹಿಂಗೆ ಕಟ್ಕೊಂಡು ಕುತ್ಕೊಂತಾರೆ ರೀ ಅವರು. ಇದನ್ನ ಕೊಡು, ಇದನ್ನ ಕೊಡು, ಇದನ್ನ ಕೊಡು ಅಂತ.
ಹ್ಞೂ.
ಅದು ದೌಡ್ ಆಕತಿ ಅಂದ್ರೆ ಕೆಳಗಲ್ ಕೊಡ್ತಪ್ಪ ಅಂದ್ರೆ 1 ತಿಂಗಳು 2 ತಿಂಗಳು ಒಳಗೆ ಆಕತಿ ಅಂತ ಅಂಥವ್ರಾಗಿದಾರ.
ಹಾಂ.
1 ತಿಂಗಳು ಸಂಬಳನೂ ತಂದು ಕೊಟ್ಟದಾರೆ ಇಲ್ಲಿಗೆ ದೇವಸ್ಥಾನಕ್ಕೆ ಕೊಡ್ತಾರೆ.
ಇಲ್ಲಿಗೆ ಅಂದರೆ ವಿದ್ಯಾರ್ಥಿಗಳಿಗೆ ಆಗಿರೋದು ಸುಮಾರಷ್ಟು ಇದೆ.
ಹೌದೌದು. ಆಮೇಲೆ ನಾವು
ವಿದ್ಯಾರ್ಥಿಗಳು ಮನೆ ತೊಂದ್ರಿ.
ಹ್ಞೂ
ಬ್ಯಾಸಿನಾಗ ಬೋರ್ ಹೊಕ್ಕವ್ರಿ, ನೀರು ಹೊಕ್ಕವು.
ಹ್ಞೂ.
ಬೋರ್ ಬಿಡಿಸ್ಬೇಕಂದ್ರೆ ಎನಿ ಕಂಡೀಷನ್ 90% ಜನ ರೈತರು ಇವ್ನ ಪ್ರಸಾದ ಕೇಳೇ ಏನಾದರೂ ಮುಂದೆ ವಿಚಾರ ಮಾಡ್ತಾರೆ.
ಅಂದರೆ ಅವ್ರು ಒಂದು ಬೋರ್ ತೆಗಿಸ್ಬೇಕಂತ ಹೇಳಿದ್ರೆ ಇಲ್ಲಿ ಬಂದು ಇದನ್ನು ಕೇಳ್ತಾರೆ.
ಇಲ್ಲಿ ಬಂದು ಈಗ ಅವರು ದಿಕ್ಕು ಬದಲಿ ಗುರ್ತು ಮಾಡ್ಕೊಂಬಂದಿರ್ತಾರೆ ರೀ. 3 ದಿಕ್ಕಿನಾಗ ಇತ್ಲಾಗ ಬೀಳ್ತತ್ತೋ, ಇತ್ಲಾಗ ಬೀಳ್ತತ್ತೋ, ಇತ್ಲಾಗ ಬೀಳ್ತತ್ತೋ, 3 ಪಾಯಿಂಟು ಎದಕ್ಕೆ ಬೀಳ್ತೈತಿ ಅಂತ.
ಹಾಂ ಹಾಂ.
ಆಮೇಲೆ ನಾವು ಗೋಂಜಾಳ ಬೆಳೆದದ್ದು, ಶುಂಠಿ ಬೆಳೆದವರು, ಏನೋ ಈ ಥರ ಅಡಿಕೆ ಬೆಳೆದವರು, ರೇಟ್ ಯಾವಾಗ ಸಿಗ್ತತಪ್ಪ, ಒಂದು ತಿಂಗಳೊಳಗೆ ಸಿಗ್ತತ್ತೋ, ತಿಂಗಳ ಮೇಲೆ ಇಟ್ಟು ಮಾರ್ಬೇಕು, ಏನೋ ಇಂಥವಿದ್ದಾಗ ವಿಶೇಷತೆ ಇದ್ದಾಗ ಕಟ್ಟಿದ್ರೆ ಅವನ್ನೆಲ್ಲ ಹೇಳ್ದಂಗೆ ಅದೇ ಲೆಕ್ಕದಂಗೆ ನಡ್ಕಂದ್ರೆ ನಮಗೆ ಸುಖ ಆಗೈತೆ.
ಹ್ಞೂ ಹ್ಞೂ. ಹೌದೌದು. ನಡ್ಕೊಂಡ್ರೆ ಆಗಿದೆ, ಉದ್ಯೋಗಗಳಾಗಿದೆ.
ಹೌದು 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 ರೀ, ನಮ್ಮೂರಾಗ
ನಮ್ಮೂರವ್ರೆ.
ಅಂದರೆ ಸರ್ಕಾರಿ ಇದ್ದ ಅಥವಾ ಪ್ರೈವೇಟ್?
ಹಾಂ, ಗೌರ್ಮೆಂಟ್.
ಸರ್ಕಾರಿ ಗೌರ್ಮೆಂಟ್ನಾಗ ಅದ ರೀ.
ಸರ್ಕಾರಿ ನೌಕರಿ ಆಗಿರೋದು.
ಹೌದು ಹೌದು.
ಇಲಾಖೆಯಲ್ಲಿದ್ದಾರೆ, ಶಿಕ್ಷಕರಿದ್ದಾರೆ.
35 ಜನ.
ಲೆಕ್ಚರ್ ಅದಾರ ಅದಾರ ರೀ.
ಹ್ಞೂ ಹ್ಞೂ
ಹಂಗೆ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್. ಇದು ಸಿದ್ದೇಶ್ವರ ಬಂದು ತಪಸ್ ಮಾಡಿದ್ದು ಒಂದೇದು.
ವಿಶೇಷತೆ ನೋಡಿದ್ವಿ ನಾವು. ಹ್ಞೂ
ಆಮೇಲೆ ಗುಹೆಗಳು ಅದಾವ ಇಲ್ಲಿ.
ಗುಹೆಗಳು.
ಇಲ್ಲಿ ಇಲ್ಲಿ ಹೋಗಿ ಹತ್ತಿ ಇದು ಸಿದ್ಧಾರೂಢರು ಇಲ್ಲಿ ತಪಸ್ ಮಾಡಿದ್ರು ಅಂತ ಹೇಳ್ತಾರೆ ಇಲ್ಲೇ.
ಹ್ಞೂ ಇದೇ ಜಾಗದಲ್ಲಿ,
ಇದು ಮೂಲ ಸಿದ್ಧಾರೂಢರದ್ದು ಇದು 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 ಇಲ್ಲೇ ಅವ್ರು ತಪಸ್ ಮಾಡಿರೋದು ಕುತ್ಕೊಂಡು.
ಇದೇ ಮೂಲ ಅವ್ರದ್ದು. ಹಾಂ, ತಪಸ್ ಮಾಡಿರೋ ಜಾಗ ಇದೆ ಅವ್ರದ್ದು.
ಹೌದೌದು, ಸಿದ್ಧಾರೂಢರು ಅದಾವ ನೋಡ್ರಿ ಇಲ್ಲಿ ಫೋಟೋ ಅದಾವು.
ಹ್ಞೂ ಹ್ಞೂ ಇಲ್ಲಿ ಗುಹೆಗಳು ಇದಾವಲ್ಲ, ಅದು ಯಾವ ಥರ ಇದು?
ಗುಹೆ ಇಲ್ಲೇ ಅದಾವ ನೋಡ್ರಿ, ಲೈಟ್ ಹಾಕಿದ್ರೆ ಕಾಣ್ತಾವು.
ಅಂದರೆ ಈ ಗುಹೆ ಎಲ್ಲಿಗೆ ಹೋಗ್ಬೋದಂತ?
ಅದು ಎಲ್ಲಿ ಆ ಪರಮಾತ್ಮಗ ಗೊತ್ತು ರೀ, ನಮಗಂತೂ ಏನೂ ಗೊತ್ತಿಲ್ಲ.
ಖಂಡಿಗೆ ಹೋಗೋದು ಮಠ ಹೋಗೈತಂತ.
ಅದು ಎಲ್ಲಿ ಹೋಗೈತಿ ಅನ್ನೋದು ಗೊತ್ತಿಲ್ಲ. 13 ಗುಹೆ ಅದಾವ ಅಂತ ಹೇಳ್ತಾರೆ ರೀ, ಯಾರೋ ನಾಗಸಾಧುಗಳು ಹೇಳಿರೋದು.
ಹಾಂ ಹಾಂ,
ನಮಗೆ ಮಾತ್ರ ಕಂಡಿರೋದು ಒಂದು ಎರಡು ಕಂಡದಾವ ಅಷ್ಟೇ ಇಲ್ಲಿ.
ಅದೇ ನೋಡ್ತಾ ಇರುವಾಗ ಒಳಗಡೆ ಹೋದರೆ ಒಂದೆರಡು ಕಾಣುತ್ತೆ.
ಹಾಂ, ಕಾಣ್ತಾವ್ರಿ ಈಗ ಆಲ್ರೆಡಿ ನೋಡೋಕ್ಕೆ ಅದಾವ್ರಿ ಅವು.
ಅಂದರೆ ಸುಮಾರಷ್ಟು ಎಷ್ಟಿದಾವೆ ಅಂತ ಹೇಳಿದರೆ? ಹ್ಞೂ ಹ್ಞೂ ಅಂದರೆ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ಅದು ಏನೂ ಗೊತ್ತಿಲ್ಲ ರೀ ಮುಂದೆ. ಅದು ಏನು ಗುಹೆ ಅಂದ್ರೆ ಹೆಂಗೆ ಸರ, ಇಷ್ಟ ಕಿಂಡಿ ಇದು.
ಹ್ಞೂ
ಅಲ್ಲಿ ಇಳಿದ್ರೆ ಮತ್ತೆ ಅಲ್ಲಿ ಅಗಲ ಇರ್ತೈತೆ ಅದು ಕೆಳಗೆ, ಮತ್ತು ಅಲ್ಲಿಂದ ಮತ್ತೆ ಮುಂದೆ ಪಾಸಾಕಿ ಮತ್ತೆ ಇಷ್ಟ ಕಿಂಡಿ ಟೈಪು.
ಹೌದು. ಹಾಂ ಹಾಂ ಹಾಂ
ಅದರಿಂದ ಹಿಂಗೆ ಅದಾವ ಗುಹೆ, ಅವು ಗೊತ್ತಾಗಲ್ಲ.
ಅಂದರೆ ಅದು ಗುಹೆ ಒಳಗಡೆ ಹೋಗ್ತಾ ಹೋಗ್ತಾ ಉಸಿರಾಟಕ್ಕೆ ಏನಾರ ಸಮಸ್ಯೆ?
ಉಸಿರಾಟ ಇಲ್ಲೇ ತೊಂದರೆ ಆಕತ್ ಸರ, ಇಲ್ಲೇ ತೊಂದರೆ. ಬಾಹುಬಲಿಗಳು ಇದಾವಲ್ಲ, ಅವು ಸ್ಮೆಲ್ ಹಿಕ್ಕಿ ಹಾಕಿದ್ದು ಸ್ಮೆಲ್ ಐತಲ್ಲ, ಹಂಗಾಗಿ ಅದು ಭಾಳತ್ ನಿಲ್ಲಕ್ಕಾಗಲ್ಲ ಅಲ್ಲಿ.
ಹಾಂ, ಹೌದೌದು. ಹ್ಞೂ ಇಲ್ಲ, ಯಾರಾದರೂ ಅಲ್ಲಿ ಮಟ್ಟ ಒಳಗಡೆ ಹೋಗಿರೋದು ಇದೆ?
ಇಳ್ದು TV1ನವರು TV9ನವರು ಅವರು ಬಂದಿದ್ರಿ, ಇಳ್ದೆಲ್ಲ ನೋಡಿದ್ರು ಅವರು.
ಹ್ಞೂ ನೋಡಿದರು. ಅಂದರೆ ಒಳಗಡೆ ಏನಾರು ಹೋಗಿದ್ರ ಅವರು?
ಐತ್ರಿ, ಒಳಗೆ ಇಳ್ದ ನೋಡಿದ್ರಿ ಅವರು.
ಒಳಗೆ ಇಳ್ದ ನೋಡಿದರು.
ಹ್ಞೂ, ಇಳಿದು ನೋಡಿದ್ರು.
ಹ್ಞೂ ಹ್ಞೂ
ಇಳಿಬೋದು, ನೀವಾದರೂ ಇಳಿಬೋದು. ಅಲ್ಲಿ ಒಂದು ಸ್ವಲ್ಪ ಬೆಳಕು ಹಾಕ್ಯಂದ್ರೆ ಟಾರ್ಚಿಂದ ಇಳಿದು ನೋಡ್ಬೋದು.
ಹಾಂ,
ಅಲ್ರಿ, 12ನೇ ಶತಮಾನದ ಮೂರ್ತಿ ಇದು.
ಶಿವಂದಿದು.
ಹೌದೌದೌದು ಐತ್ರಿ.
ಅಲ್ಲಿಂದ ಇಲ್ಲಿವರೆಗೂ ಅದೇ.
ದೀಪ ಹಚ್ಚಿದ್ದು ಆರಂಗಿಲ್ಲ, ಅದೈತಿ.
ಹ್ಞೂ
ಆಮೇಲೆ ಬೆಟ್ಟ ದೀಪಲ್ಲಿ ಕಂಬ ಅಂತ ಐತಿ ನೋಡ್ರಿ, ಇಲ್ಲಿ ಕಾಣ್ತೈತಿ. ಇಲ್ಲಿ ಬರ್ರಿ ನೋಡ್ರಿ, ಇಲ್ಲೇ ಕಾಣ್ತೈತಿ ಬರ್ರಿ.
ಅದೇ ಹೊರಗಡೆಯಿಂದ ಹೋದ್ರೆ ಕಾಣಿಸುತ್ತ, ಇಲ್ಲಿಂದನೇ ಕಾಣುತ್ತೆ.
ನೋಡ್ರಿ, ಇಲ್ಲೇ ಕಾಣ್ತೈತಿ ನೋಡ್ರಿ ಇಲ್ಲಿ.
ಹ್ಞೂ ಹ್ಞೂ
ಆ ಕಿಟಕಿಯಿಂದ ಬೆಳಕು ಈಶ್ವರ ಲಿಂಗದ ಮೇಲೆ ಬೀಳ್ತೈತಿ.
ಅಂದರೆ ಅಲ್ಲಿ ಹಚ್ಚಿರೋ ದೀಪ ಬೆಳಕು ಇಲ್ಲಿವರೆಗೂ ಆಗುತ್ತೆ.
ಹೌದು ಹೌದು ಹೌದು, ಇಲ್ಲಿ ಬೀಳ್ತೈತಿ. ಆಮೇಲೆ ಸಿದ್ದೇಶ್ವರದ ಇದಕ್ಕೆ ಈಶ್ವರಗೆ ಬೀಳ್ತೈತಿ ಲಿಂಗಕ್ಕೆ.
ಒಳಗಡೆ ಇರೋ ಸಿದ್ದೇಶ್ವರ ಇದಕ್ಕೆ ಮೂರ್ತಿಗೆ.
ಹೌದು ಹೌದು ರೀ. ಅದನ್ನ ಹೇಳಿದ ಮೇಲೆ ಆಶ್ಚರ್ಯಪಟ್ಟು ಜಡ್ಜ್ಗಳು ಆಮೇಲೆ ಲಾಯರು ದೊಡ್ಡ ದೊಡ್ಡ ಇದ್ರಾಗ ಹುದ್ದೆದಾಗಿದ್ದಾರ ಸತಿಗೆ ಬಂದು ಹೊಚ್ಚಿ ನೋಡಿ ಹೋದ್ರಿ ಅದನ್ನ.
ಹ್ಞೂ ಹ್ಞೂ ಕಳ್ಸಂತೀರಿ.
ಜೊತೆ ಅದು
ಆ ದೀಪ ಎಷ್ಟು ದಿನಕ್ಕೊಂದ್ಸರಿ ಹಚ್ತೀರ ಹಂಗಾದ್ರೆ?
ನಾವು ಅಮಾಸಿಗೊಂದ್ಸರಿ ಹಚ್ತೇವ್ರಿ.
ಹಾಂ.
ಆಮೇಲೆ ಇತರೆ ಭಕ್ತರು ಹೇಳ್ಕೊಂಡಿರ್ತಾರೆ, ಈಗ ಹಾಲು ಕೊಡೋದಲ್ಲ, ಕರ ಸಾಯ್ತಾವು ಇಂಥವ್ರು ಏನು ಹೇಳ್ಕೊಂಡಿರ್ತಾರಲ್ಲ, ಅವರು ಮಿಸಲ್ ತುಪ್ಪ ಅಂದು 9 ದಿನ 13 ದಿನ ಹಿಂಗೆ ಅದನ್ನ ಮಿಸಲ್ ತುಪ್ಪ ಹಿಡಿದು ಬೆಣ್ಣಿನ ಕಡಿದು ತುಪ್ಪ ಮಾಡಿ ಅದನ್ನ ಹಳ್ಳೆಣ್ಣೆಗ ಹತ್ತಿ ಕಾಳು ಕಲಸಿ ಗಂಟು ಕಟ್ಟಿ ಅಲ್ಲಿ ಹೊಚ್ಚಿ ಬರ್ತಾರೆ, ಹಣ್ಕಾಯಿ ಮಾಡಿಸಿ.
ಹ್ಞೂ ಹ್ಞೂ ಹೌದು. ತುಪ್ಪದ ದೀಪ ಅಂದರೆ ತುಪ್ಪದ ದೀಪ ಹಚ್ತಾರೆ.
ಹೌದು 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 ರೀ, ತುಪ್ಪದ ದೀಪನೂ ಹಚ್ತಾರೆ.
ಇದು ಎಷ್ಟು ವರ್ಷದ ಅವಾಗಿಂದನೂ ಕೂಡ ನಡ್ಕೊಂಡು ಬಂದರೆ ಅದೇ.
ಅವಾಗಿಂದನೂ ಐತ್ರಿ ಅದು
ಹಾಂ ಹಾಂ
12 ಅಡಿ ಹೈಟ್ ಕಂಬ ಐತ್ರಿ ಅದು ದೀಪಲ್ಲಿ ಕಂಬ.
ಕಂಬ.
12 ಅಡಿ ಐತಿ.
ಹ್ಞೂ ಹಾಂ, ಇಲ್ಲ 12 ಅಡಿ ಐತ್ರಿ.
ಅಲ್ಲಿ ನೋಡಕ್ ಒಳ್ಳೆ ಇಷ್ಟ ಕಡ್ಡಿಪಟ್ಟ ಪೆಟ್ಟಿಗೆ
12 ಅಡಿ ಐತೆ ಸರ. ಹಿಂಗೆ ಹಚ್ಚಿದ್ ಹಿಂಗೆ ಅಮ್ರಂಗಿಲ್ಲ ಹಿಂಗೆ ಕೈಗೆ.
ಅಂದರೆ ಎಷ್ಟು ಎಣ್ಣೆ ಬೇಕಾಗ್ಬೋದು ಅಂದರೆ ಒಂದು ದೀಪ ಹಚ್ಚಕ್ಕದು?
ಅದಕ್ಕೆ ಒಂದು 5 kg ಅಂತಗೂ ಬೇಕು ರೀ.
5 kg ಎಣ್ಣೆ.
5 kg ಎಣ್ಣೆ ಬೇಕು.
ಹಾಂ,
ಅದು ಮ್ಯಾಕ್ಸಿಮಮ್ ಉರಿಬೇಕು, ಒಂದು 3 ಗಂಟೆ ಏನಾರು ಉರಿಬೇಕಂದ್ರೆ 5 kg ಎಣ್ಣೆ ಬೇಕು.
3 kg 4 kg ಹತ್ತಿ ಕಾಳು ರೀ.
ಓಕೆ, ಎಷ್ಟು ತಾಸು ಉರಿಬೋದು ಹಂಗಾದ್ರೆ ಅದು?
ಅದು 5 kgದು ಹಚ್ಚಿದ್ರೆ 4 ತಾಸು ಉರಿತೈತೆ ರೀ.
ಹಾಂ,
ಮತ್ತು ಒಂದು 10 kgದು ಹಚ್ಚಿಟ್ರೆ ಬೆಳತಂಕನ ಉರಿತೈತಿ. ಹೌದು ಹೌದು ಹೌದು, ಅದನ್ನು ನೋಡಿದ ನಾವು 10 kgದು ಹಚ್ಚಿದ್ದೇವೆ.
ಬೆಳ್ತಂಕ ಉರಿತೈತೆ. ಹ್ಞೂ ಹ್ಞೂ ಹ್ಞೂ. ಅಂದರೆ ಅಲ್ಲಿ ಸುಮಾರಷ್ಟು ಗಾಳಿ ಎಲ್ಲ ಬರುತ್ತಲ್ಲ, ದೀಪ ನಂದಲ್ವಾ?
ಬರ್ತತಲ್ಲಿ ದೀಪ ನಂದದಲ್ರಿ, ಅದು ನಂದಲ್ಲ.
ನಂದಲ್ಲ.
ಹೌದಲ್ರಿ.
ಅದು ಎಂಥ ಗಾಳಿ ಹೊಡೆದ್ರು ಹಿಂಗೆ ಮಡ್ಚ್ತತ್ರಿ, ಮತ್ತು ಒಂದು ಸ್ವಲ್ಪ ಗಾಳಿ ಕಡಿಮೆ ಆಗತ್ತೆ, ಹಿಂಗೆ ನೆಟ್ಟಗಾಕತಿ.
ಹ್ಞೂ. ಮತ್ತು ದೀಪ ಮಾತ್ರ ನಂದಲ್ಲ.
ಇಲ್ಲ ನಂದು. ಇದನ್ನ ಬೇಕಾದ್ರೆ ನೋಡ್ತೀರಿ, ಅಲ್ಲಿ ಟಾರ್ಚ್ ಹಾಕಿ ಇನ್ನೂ ಮ್ಯಾಲೆ ಐತೆ ನೋಡ್ರಿ, ಅದು ಗುಹೆ ಮ್ಯಾಲೆ ಕಾಣ್ತೈತಿ.
ನೋಡಿದ್ದೀವಿ ರೀ, ಹೋಗಿದ್ವಿ, ಒಳಗಡೆ ಹೋಗಿದ್ವಿ.
ಹೌದ್ರಾ?
ಹಾಂ ಹಾಂ, ಹೋಗಿ ನೋಡ್ಕೊಂಡ್ ಬಂದ್ವಿ. ಸ್ವಲ್ಪ ಭಯ ಆಯಿತು, ಹಂಗಾಗಿ ಸ್ವಲ್ಪ ಅಷ್ಟೇ ನೋಡ್ಕೊಂಡ್ ಬಂದ್ವಿ.
ಹಾಂ, ಅದ ಅದ ಇಲ್ಲ, ಅದು ಸ್ಮೆಲ್ ಒಂದು ಸ್ವಲ್ಪ ಐತಲ್ರಿ.
ಹ್ಞೂ ಹ್ಞೂ.
ನಮ್ಮ ಗುರುಗಳು ರೀ ಇವರು, ದೇವಸ್ಥಾನದ ಗುರುಗಳು.
ದೇವಸ್ಥಾನದ ಅರ್ಚಕರ ಲಾಸ್ಟ್ ಟೈಮ್ ಮಾತಾಡಿದ್ರಲ್ಲ ನೀವು, ಹೌದೌದು ಅಲ್ಲಿ.
ಕಾಳಾಚಾರ್ಯ ಎಂತದ್ರಿ, ಕಲ್ವೀರಯ್ಯ.
ಹಾಂ, ಅದರಿಂದ ಅರಣ್ಯಕ್ಕೆ ಏನಾದರೂ ತೊಂದರೆ ಕೇಳಂತಿಲ್ಲ.
ನಾಗಪ್ಪನ ದೇವಸ್ಥಾನ ಅಂತ ಐತ್ರಿ ಇಲ್ಲಿ.
ಶಿಲಾಶಾಸನ ಐತಲ್ಲ.
ಹಾಂ, ಶಿಲಾಶಾಸನ ಇಟ್ಕೊಳ್ರಿ.
ಹ್ಞೂ
ಇದು ಪಂಚಮಿ ಆಮೇಲೆ ಚೌತಿ ಆಕತ್ತಲ್ಲ, ಅವ ಬಂದು ಹುತ್ತಪ್ಪ ಅಂತ ಐತಿ, ಹಾಲು ಎರಿತಾರೆ ನೋಡ್ರಿ ಇದು.
ಹ್ಞೂ. ಇಲ್ಲಿ ಅಲ್ಲಿ ಇರಿತಾರ?
ಹೌದೌದು, ಭಕ್ತರು ಎಲ್ಲೆಲ್ಲರೂ ಇದ್ದರು ಅವರು ಅವತ್ತಿನ ಟೈಮಿಗೆ ಬಂದು ಇಲ್ಲಿ ಹುತ್ತಪ್ಪಗೆ ಹಾಲು ಎರ್ದು ಹೋಗ್ತಾರೆ.
ಹಾಂ ಹಾಂ ಹಾಂ. ಓಕೆ. ಇದು ಹಳಗನ್ನಡ ಓದೋರು ಯಾರಾದರೂ ಇದ್ದಾರಾ ಇಲ್ಲಿ?
ಇಲ್ಲಿ ಯಾರು ಇಲ್ರಿ ಅವರು, ಇವ್ರು ಸರ್ ಓದಿದ್ರು ಒಬ್ಬರು,
ಹಾಂ,
ಕಮ್ಮರ್ ಸರ್.
ಕಮ್ಮರ್ ಸರ್.
ಅವರೇ ಓದೋರು. ಹ್ಞೂ ಹ್ಞೂ
ಸೂರ್ಯ ಚಂದ್ರ ಇರೋವರೆಗೂ.
ಇದು ಏನು ಹೇಳ್ತಾರೆ ರೀ ಅವರು, ಸೂರ್ಯ ಚಂದ್ರ ಇರೋವರೆಗೆ ಇಲ್ಲಿ ಒಂದು ದೀಪ ಉರಿಬೇಕಂತ್ರಿ.
ಹ್ಞೂ. ಹಾಂ,
ಅದು ಎಷ್ಟೋ ಸಾವಿರ ಇದ್ರ ಪುಣ್ಯ ಮಾಡಿದ ಫಲ ಸಿಗ್ತದಂತ.
ದೀಪ ಉರಿತಾ ಇದ್ರೆ.
ಹೌದ್ರಿ.
ಹಾಂ.
ಆಮೇಲೆ ಅದು ಒಂದು ದೀಪ ಎಲ್ಲಾರು ಒಂದು ದಿವ್ಸ ನಂದಿದ್ರೆ ಎಷ್ಟೋ ಶಿಶುಗಳ ಹತ್ಯೆ ಮಾಡಿದಷ್ಟು ಪಾಪ ನಮಗೆ ಹತ್ತದ.
ಹ್ಞೂ. ಅಂದರೆ ದೀಪ ನಂದಂಗಿಲ್ಲ.
ದೀಪ ನಂದಂಗಲ್ಲ, ದೀಪ ಉರಿತಾನೇ ಇರಬೇಕು. ಇವೆಲ್ಲ ಇದ್ರಾಗ ಇವದ ನೋಡ್ರಿ, ಇವು ಎಲ್ಲ ಚಿತ್ರಗಳು ಕಲ್ನ್ಯಾಗ ಕಟ್ಟಿದ್ದಾರ. ಇವರು ಮೀನ್ಯಾಗಂತ್ರಿ, ಇವರು ಅವಾಗಿನ ಋಷಿ ಮುನಿಗಳು ಸಿದ್ದೇಶ್ವರರು ಅಂತ ಹೇಳ್ತಾರ್ರಿ.
ಅಂದರೆ ಇತ್ತೀಚೆಗೆ ಪೇಂಟ್ ಆಗಿರೋದ್ರ ಅದು. ಹ್ಞೂ.
ಸಮುದ್ರದ ಈಚೆಗಂತ ಹೋಗಿ ಮೀನಿನ ಮೇಲೆ ಕುತ್ಕೊಂಡು ತಪಸ್ ಮಾಡ್ಕೊಂತ ಆಚೆ ಕಡೆ ದಂಡಿ ಸೇರ್ಯಾರಂತ.
ಇದು ಅಂದರೆ ಈಗ ಅದೇ ರೀತಿ ಕೆತ್ತನೆ ಆಗಿರೋದು, ಇಲ್ಲಿಂದ ಈ ಥರ ಬಂದಿದ್ದು.
ಹೌದು ಹೌದ್ರಿ ಹೌದ್ರಿ ಹೌದ್ರಿ. ಹ್ಞೂ ಹೌದು. ಶಿವಲಿಂಗ ಅಂದ್ರೆ ಅದು ಬಸವಣ್ಣ ದೇವ್ರ ದೇವಸ್ಥಾನ ಅಂತವ್ರಿ ನಾವು, ರಾಮಲಿಂಗೇಶ್ವರ ಅಂತ ಅದು.
ರಾಮಲಿಂಗೇಶ್ವರ.
ರಾಮಲಿಂಗೇಶ್ವರ ದೇವಸ್ಥಾನ
ಹೌದು ಹೌದು ರೀ, ರಾಮಲಿಂಗೇಶ್ವರ.
ಇದೆ ಅಲ್ವಾ? ರಾಮಲಿಂಗೇಶ್ವರ ಅಂತಂದೆ ಇದೇನು?
ಇದು ರಾಮಲಿಂಗೇಶ್ವರ ದೇವಸ್ಥಾನ ಅಂತ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಲಿಂಗಗಳು ಅದಾವ್ರಿ, ಆಮೇಲೆ ಗೋಡ್ಯಾಗ ಅದಾವು.
ಹಾಂ, ಗೋಡೆಗಳೆಲ್ಲ ಇದಾವಲ್ಲ.
ಹ್ಞೂ ರೀ, ಅವೆಲ್ಲ ಪೇಂಟ್ ಮಾಡಿ ಒಂದು ಸ್ವಲ್ಪ ಇದಾಗ್ಬಿಟ್ಟವು.
ಅದ ಒಂದು ಸ್ವಲ್ಪ ಅದನ್ನ ಕ್ಲೀನ್ ಮಾಡಿಸ್ಬೇಕಂತ ಐತಿ.
ಬೆಟ್ಟದಲ್ಲಿ ಎಷ್ಟು ದೇವಸ್ಥಾನ ಇರ್ಬೋದು ಹಂಗಾದ್ರೆ?
ಇಲ್ಲಿ ದುರ್ಗಮ್ಮನ ದೇವಸ್ಥಾನ ಒಂದು, ಕೆಳಗ ಅಕ್ಕಮಹಾದೇವಿ ದೇವಸ್ಥಾನ ಒಂದು, ಆಮೇಲೆ ಅಂತರ್ಗಂಗೆ ಅಂತ ಐತ್ರಿ.
ಓಕೆ, ಕೆಳಗಡೆ ಇರೋದು.
ಇವನು ಮೈ ಮೇಲೆ ನೀರು ಹಾಕಿದ ನೀರು ಅಲ್ಲಿ ಅಂತರ್ಗಂಗೆ ಹೋಗತಿ ಅಂತ ಹೇಳ್ತಾರೆ. ಅದು ಪ್ರತೀತಿನೂ ಐತಿ.
ಇಲ್ಲಿ ಇರೋ ಶಿವನ ಮೇಲೆ ಹಾಕಿರೋ ನೀರು ಅಲ್ಲಿಗೆ ಹೋಗುತ್ತೆ.
ಅಲ್ಲಿ ಹೋಗೋದು.
ಹೌದೌದೌದು, ಇಲ್ಲಿ ಅರ್ಧ ಗುಡ್ದಾಗ ಐತ್ರಿ ಅದು ಅಂತರ್ಗಂಗೆ ಅಂತ.
ಹಾಂ, ಅಂತರಗಂಗೆ ಅಂತ. ಹಾಂ,
ಅಲ್ಲಿ ಪುಣ್ಯ ಇದ್ದರಿಗೆ ಕೈ ಹಾಕಿದ್ರೆ ಅದ್ರಾಗ ಅಡಿಕೆಲಿ ಸಿಗ್ಬೋದು, ನೀರು ಸಿಗ್ಬೋದು. ಇಲ್ಲಾಂದ್ರೆ ಒಬ್ಬೊಬ್ರಿಗೆ ಏನೂ ಸಿಗಲ್ಲ,
ಅಂದರೆ ಅದು ಯಾವ ರೀತಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಒಟ್ಟು ಅಲ್ಲಿಗೆ ಹೋಗುತ್ತೆ ಅನ್ನೋದಷ್ಟೇ.
ಏನೇ ಗೊತ್ತಿಲ್ಲ ರೀ. ಇಲ್ಲಿ ನೀರು ಮೈ ತೊಳೆದದ್ದು ಇಲ್ಲಿ ಒಂದು ಸ್ವಲ್ಪ ಇಲ್ಲಿಂದ ಹೊಕ್ಕತ್ರಿ, ಅದು
ಈ ಪರಮಾತ್ಮ
ಹಾಂ, ಅಂದರೆ ಇಲ್ಲಿ ಹೋಗೋದಷ್ಟೇ ಗೊತ್ತಾಗೋದು,
ಮುಂದೆ ಎಲ್ಲಿ ಹೊಕ್ಕತಿ ಅನ್ನೋದು ಗೊತ್ತಿಲ್ಲ.
ಪೂಜೆ ಮಾಡಿ ನೀರು ಹೋಗುತ್ತೆ.
ಹೌದೌದೌದು ಹೌದು, ಅಂತರ್ಗಂಗೆ ಹೊಕ್ಕತಿ ಅಂತಾರೆ.
ಅಂತರಗಂಗೆಗೆ ಹೋಗುತ್ತೆ. ಅದರಿಂದ ಏನಾದರೂ ಪವಾಡಗಳಾಗಿರೋ ಇದಾವ ಅಂತ?
ಆಗ್ಯಾವ್ರಿ, ನೀರು ಸಿಕ್ಕಾವ್ರಿ.
ಅಲ್ಲಿ ಅದ
ನೀರು ಸಿಕ್ಕಿದವು.
ನೀವು ಪವರ್ ಒಳ್ಳೆ ಇದ್ದರೆ ಇದು ಇದ್ದರೆ ನೀರು ಸಿಕ್ಕಾವ ಸರ್.
ನೀರು ಸಿಗ್ತಾವು. ಅವ್ರ ಮನಸ್ಸಿನಾಗ ಏನಾರ ಮಾಡ್ಕೊಂಡು ನಮಗೆ ಒಂದು ಮಗು ಆಗ್ಲಪ್ಪ, ಗಂಡಾಗಲಿ ಹೆಣ್ಣಾದಾರ ಗಂಡಾಗಲಿ ಅಂತ ಇಂಥವು ಏನಾರ ಹಾಕ್ಯಂಡು ಮನಸ್ಸಿನಾಗ ಮಾಡ್ಕೊಂಡು ಕೈ ಹಾಕಿದ್ರಪ್ಪ ಅಂದ್ರೆ ನೀರು ಸಿಕ್ತು.
ಹ್ಞೂ,
ಅಥವಾ ಅದ್ರಾಗ ಒಂದು ಅಡಿಕೆ ಬೆಟ್ಟ, ಒಂದು ಉತ್ತತ್ತಿ ಹಣ್ಣು ಹಿಂಗೆ ಪೂಜೆ ಮಾಡಿ ಬಿಟ್ಟಿರ್ತಾರೆ ಎಲಿನ, ಅಂಥವು ಏನಾರ ಸಿಕ್ಕರೆ ನಮಗೆ ಫಲಿಸ್ತತಿ ಅಂತ ಹೇಳ್ತಾರೆ.
ಬಿಟ್ಟಿರ್ತಾರೆ. ಹ್ಞೂ, ಅಂದರೆ ಅದನ್ನ ಸೇವನೆ ಮಾಡ್ಬೋದು ಅವರು.
ಹಾಂ, ಮಾಡಿ.
ಸೇವನೆ ಮಾಡ್ಬೋದು ರೀ.
ಮೇಲ್ಗಡೆ ಹೋಗೋಣ್ರ?
ಇಲ್ಲಿ ನಿಂತ್ಕೊಂಡು ನೀವು ನೋಡಲಿಲ್ಲ ಅದನ್ನ, ದೀಪಮಲ್ಲಿ ಕಂಬನ ನೇರ.
ಇಲ್ಲ, ನೋಡಲಿಲ್ಲ. ಅಲ್ಲಿಂದ ನೇರ ಅಲ್ಲಿಂದನೇ ಕಾಣಿಸುತ್ತೆ.
ಹೌದೌದೌದು. ಇದೆಲ್ಲ ಇತ್ತಿತ್ತಲ ಮಾಡ್ಕೊಂಡದ್ರಿ. ಇದು ನಮಗೆ ಅಡುಗೆ ವ್ಯವಸ್ಥೆಗೆ ಮೊದಲು ಸಮುದಾಯ ಭವನ ಇಲ್ದಾಗ ಇಲ್ಲಿ ಅಡುಗೆ ಮಾಡೋದು, ಊಟ ಕೊಡೋದು, ಇದು ಪ್ರಸಾದಕ್ಕೋಸ್ಕರ ಮಾಡ್ಕೊಂಡಿದ್ವಿ.
ಹ್ಞೂ, ಅಂದರೆ ಅಡುಗೆ ಮಾಡೋಕ್ಕೆ ಪ್ರಸಾದಕ್ಕೋಸ್ಕರ ಎಲ್ಲ. ಈಗ ಇದು ಬೆಟ್ಟ ಇದೆಲ್ಲ ಇದೆಯಲ್ಲ, ಇದ್ರ ಮೇಲ್ಗಡೆ ಇರೋ ಮಣ್ಣು ಅಥವಾ ಏನಾದರೂ ಹಿಂಗೆ ಮಳೆ ಜಾಸ್ತಿ ಆದಾಗ ಬಂದು ಇದಾಗೋ ತೊಂದರೆ ಆಗೋದ?
ಹ್ಞೂ ರೀ. ಇಲ್ಲ ಇಲ್ಲ, ಬಿದ್ದದ್ದಂತಕ ನಮಗಂತಕ ಏನೂ ಗೊತ್ತಿಲ್ಲ ರೀ. ಇವು ಮರ ಮಟ್ಟ ಬೆಳೀತದವು, ಒಂದು ಸ್ವಲ್ಪ ವರ್ಷಕ್ಕೆ ಒಂದು ಸರಿ ಎರಡು ಸರಿ ಕ್ಲೀನ್ ಮಾಡಿಸ್ತಾ ಇದ್ದಾವೆ, ಹರಿ ಹರಿ ಅಷ್ಟ ತೆಗಿಯೋದು.
ಹ್ಞೂ, ಹಾಂ ಹಾಂ.
ಅದನ್ನ ಬಿಟ್ಟರೆ ಏನು ಮಾಡಲ್ಲ ರೀ. ಇವೆಲ್ಲ ಅವತ್ತಿನ ಕಾಲದಾಗ ಹೊಂದಿಸಿದಂಥ ಮೆಟ್ಲು ರೀ ಇವು.
ಅಂದರೆ ಈಗೆಲ್ಲ ಬೇರೆ ಕಡೆ ಎಲ್ಲ ನೋಡಿರ್ತೀವಲ್ಲ ನಾವು, ಇವೇ ಮೆಟ್ಲು.
ಹೌದು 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 ರೀ, ಇಷ್ಟು ಹೈಟ್ ಅದಾವು,
ಹ್ಞೂ, ಒಂದೊಂದು ಒಂದೊಂದು 1.5 ಅಡಿ ಐತೆ ಅದು.
1.5 ಅಡಿ ಅದಾವ ರೀ. ಅಲ್ಲಿ ಕಂಬ ನೋಡ್ರಿ, ಇದು ದೀಪಮಲ್ಲಿ ಕಂಬ. ಅಲ್ಲಿಂದ ಸುಮಾರು 1.5 ಕಿಲೋಮೀಟ್ರ್ ಆಗ್ಬೋದು ರೀ ಇಲ್ಲಿಗೆ ಅಲ್ಲಿಗೆ.
ಅಲ್ಲಿಂದ ಇಲ್ಲಿಗೆ 1.5 ಕಿಲೋಮೀಟ್ರು,
ಆ ಬೆಳಕು ಹೊಚ್ಚಿದ್ದು ಈಶ್ವರ ಲಿಂಗದ ಮೇಲೆ, ದುರ್ಗಮ್ಮನ ಮೇಲೆ ಬೀಳ್ತೈತೆ ರೀ.
ಅಲ್ಲಿಂದ 1.5 ಕಿಲೋಮೀಟ್ರ್ ಆದ್ರೂ.
ಹೌದು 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 ಹೌದು. ಅದು ಹಿಂಗೈತಿ ಅನ್ನೋದಿತ್ತರೆ ಅಂಥದ್ದನ್ನ ಅದನ್ನ ನೋಡ್ಬೇಕು ಅನ್ನೋರ ಭಾಳ ಮಂದಿ. ಆದ್ರೆ ನೋಡಿದ್ವಿ, ಅದನ್ನ ನೋಡಿದ್ವಿ ರೀ.
ಹಾಂ, ನೋಡಿದ್ರಿ.
ಅಷ್ಟು ಲೈಟ್ ಕಳೆದು ಅದನ್ನ ನೋಡಿದಾಗ ಅದ್ರ ಬೆಳಕು ಇಲ್ಲಿ ಬಂತು, ಕೈ ಮುಗಿದು ಹೋದ್ರು.
ಹ್ಞೂ
ಬೆಳಕು ಬರ್ತೈತೆ ರೀ.
ಹ್ಞೂ,
ಪೂರ್ತಿ ಪ್ಯೂರ್ ಬೆಳಕು ನೋಡ್ಬೇಕಂದ್ರೆ ಒಂದು ಗ್ಲಾಸ್ ಇಡ್ಬೇಕ್ರಿ ಅದ್ರ ಮುಂದೆ, ಕನ್ನಡಿನ.
ಹಾಂ, ಓಕೆ ಓಕೆ.
ಅದು ಹೊಚ್ಚಿದ್ದು ಹೆಂಗೆ ಕಾಣ್ತೈತೆ ಹಾಗೇ ಕಾಣ್ತೈತಿ.
ಅದು ಪೂರ್ತಿ ಅಲ್ಲಿಂದ ಬರೋದು.
ಹೌದು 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 ಹೌದು.
ಅಂದರೆ ಅದಕ್ಕೆ ಏನಾದ್ರು ಸೈಂಟಿಫಿಕ್ ರೀಸನ್ ಇರ್ಬೋದಾ ವಿಜ್ಞಾನದ ಪ್ರಕಾರ ಅಂತ?
ಏನೈತ್ರಿ ಅದು ಗೊತ್ತಿಲ್ಲ.
ಏನು ದೈವದ ಒಂದು ಇದನ್ನು ಒಂದು ರೂಪನೋ ಅಥವಾ ಒಂದು ಸೈಂಟಿಫಿಕ್?
ಪರಮಾತ್ಮನ ಪವಾಡ ಅಂತಾರ್ರಿ. ಅದು ಅಕ್ಕಮಹಾದೇವಿ ದೇವಸ್ಥಾನ
ಇದ್ರ ಮೇಲ್ಗಡೆ ಬಂದ ತಕ್ಷಣ ಅಕ್ಕಮಹಾದೇವಿ ದೇವಸ್ಥಾನ ಸಿಗೋದು.
ಇಲ್ಲೇ ಇಲ್ಲೇ. ಹ್ಞೂ, ಅಕ್ಕಮಹಾದೇವಿ ಇದು ಅವಾಗಿಂದನ್ರಿ.
ಬನ್ನಿ ಹೋಗೋಣ.
ಇದು ಪುರಾತನ ಕಾಲದ.
ಅಂದರೆ ಇಷ್ಟೊಂದು ಗುಡ್ಡ ಇದ್ದರೂ ಯಾವುದೇ ಕಾರಣಕ್ಕೆ ಏನು ತೊಂದರೆಗಳು ಆಗಿರೋದು ಕಂಡಿಲ್ಲ.
ಯಾರಿಗೆ ಏನಾಗಿಲ್ಲ ರೀ, ತೊಂದರೆ ಏನಾಗಿಲ್ಲ.
ಅಂದರೆ ಈಗ ಲೈಟಿನ ವ್ಯವಸ್ಥೆ ಎಲ್ಲ ಇತ್ತೀಚೆಗೆ ಸ್ವಲ್ಪ ದಿನಗಳಿಂದ
ಹಾಂ, ಇತ್ತೀಚೆಗೆ ಮಾಡಿದೇವ್ರಿ ಇವನ್ನೆಲ್ಲ ಒಂದು ಸ್ವಲ್ಪ ಮೆಟ್ಲು ಗಿಟ್ಲು.
ಹತ್ತಕ್ಕೆ ಮಾಡೋಕ್ಕೆ ಇದಾಗಲಿ ಅಂತೇಳಿ.
ಹ್ಞೂ,
ಪೂರ್ತಿ ಇದು ಎಲ್ಲ ಕಲ್ಲಲ್ಲೇ ಇದಾಗಿರೋದು.
ಹೌದು ಹೌದು ಹೌದು.
ಹ್ಞೂ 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 ಹ್ಞೂ.
ಇದು ಏಳೆಡೆ ಸರ್ಪದ ಥರ ಇದೆ ಗುಹೆ ಅಂತ ಅಂತಾರೆ.
ಹಾಂ,
ಇದು ಹೌದು.
ಹಾ, ಏಳೆಡೆ ಸರ್ಪ ಅಂತೆ.
ಓ, ಇಲ್ಲಿ ಇಲ್ಲಿ ಕಾಣಿಸ್ತಾ ಐತಲ್ಲ ಇದು ಮೇನಾಗಿ.
ಇಲ್ಲಿ ಇಲ್ಲೇ ಕಾಣಿಸುತ್ತೆ ಸರ್ಪದ ಇದ್ರ ಥರ ಬರ್ತದೆ.
ಆಕಾರ
ಏಳೆಡೆ ಸರ್ಪದ ಥರ.
ಅದ ನೋಡ್ರಿ ಇಲ್ಲೇ
ಇಲ್ಲೇ ನೋಡ್ರಿ ಇಲ್ಲಿ.
ಹಾಂ ಹಾಂ, ಏನೋ ಒಂದು ಕಾಣಿಸ್ತೈತೆ.
ಏನೋ ಏನೋ ಮಾಡತ್ತೆ.
ಅದರ ವಿಶೇಷತೆ ಏನಂಗಾದ್ರೆ ಇಲ್ಲೆಲ್ಲ ಬಾಹುಬಲಿ ಇದೆ.
ಎದ್ರದ್ರಿ ಅವನ್ ಕಣಿವೆ ಸಿದ್ದಪ್ಪನ ಬಂದಾನ ಅಂತಾರೆ. ಈಗ ಭಕ್ತರ ಮನೆಗಳಿಗೆ ಒಂದೊಂದು ಟೈಮ್ ಕಾಣಿಸ್ಕಂದ್ರೆ
ಇರ್ತೈತ್ರಿ
ಹ್ಞೂ
ನಾವೇನೋ ಅವನ ದರ್ಶನ ತಗಂದಲ್ಲ, ಏನೋ ತಪ್ಪಾಗೈತೆ, ನಾವು ಹೋಗಿ ಇದು ಯಾವಾಗ ಮನೆ ಸುತ್ತರ್ದು ಮನೆ ತಾವು ಕಂಡು ಬಂದು ಇಲ್ಲಿ ದೇವಸ್ಥಾನಕ್ಕೆ ಬರ್ತಾರೆ ಭಕ್ತರು.
ಹ್ಞೂ
ಭಕ್ತರು.
ಹಾಂ
ನಮ್ಮನ್ನು ನಾವು ಹೋಗಿ ಅವನ ದರ್ಶನ ತಗಂದೇ ಬರ್ಬೇಕು ಅನ್ನೋ ಲೆಕ್ಕದಾಗ ಬರ್ತಾರೆ.
ಹ್ಞೂ ಹ್ಞೂ. ಅಂದರೆ ಇವು ಎಲ್ಲಿ ಕಾಣಿಸ್ಕೊಂತ ಅವ್ರು ಬಂದೇ ಬರ್ತಾರೆ,
ಹೌದು ಹೌದು ಹೌದು, ಅವ್ರ ಮನೆ ತಾವು ಕಾಣಿಸಿದ್ರೆ ಸೀದಾ ಬರ್ತಾರೆ ಇಲ್ಲಿ.
ಸುಲಭ ಕಾಣಲ್ರಿ ಅವಷ್ಟು.
ಯಾರಿಗೂ ಕಾಣಿಸಲ್ಲ.
ಹಾಂ, ಅಲ್ಲಿ ಊರಾಗ ಕಾಣಿಸ್ಕೊಳದಲ್ರಿ ಇವು.
ಯಾರು ಕಾಣಿಸಲ್ಲ. ಏನೋ ಒಂದು ಯಾವ ತಿಂಗಳ ಒಂದು ವರ್ಷದಾಗ ಒಂದ್ಸತಿ ಒಂದು ಒಬ್ಬ ಮನೆಗೆ ಕಾಣಕ ಪುಣ್ಯ ರೀ ಅವ್ರು.
ಒಬ್ಬರ ಮನೆಗೆ ಇದು ನಮ್ಮೂರಾಗ.
ಎಲ್ಲರ ಮನೆಗೆ ಕಾಣಲ್ರಿ ಅವ್ರು.
ಅಂದ್ರೆ ಕಾಣಿಸ್ತ ಅಂತ ಹೇಳಿದ್ರೆ ಏನಾದ್ರು ಬರಬೇಕು ಅನ್ನೋದು ಒಂದು ಇದು ಇದ್ದಂಗೆ, ಆಜ್ಞೆ ಇದ್ದಂಗೆ.
ಹಾಂ ಹಾಂ ಹಾಂ, ಬಂದು ಇಲ್ಲಿ ದೇವ್ರ ದರ್ಶನ ತಗಂದ ಹೋಗ್ತಾರೆ ಅವ್ರು.
ಕಣಿ ಸಿದ್ದಪ್ಪನ ಬಂದಾನ ಅಂತ.
ಹಾಂ, ಆಮೇಲೆ ಅಲ್ಲಿ ಒಂದು ಊದಿನ ಕಡ್ಡಿ ಹೊಸ್ತಾರೆ, ಬೆಳಗ್ತಾರ,
ದೇವ್ರ ಮನೆ ಮಠ ಅಂದ
ಹ್ಞೂ ನೆನೆಸ್ಕೊಂತಾರೆ.
ಇವು ಸಿದ್ದಪ್ಪನ ನೆನೆಸ್ತಾರ. ಆಮೇಲೆ ಇಲ್ಲಿ ಬಂದು ದರ್ಶನ ತಗೊಂಡು ಹೋಗ್ತಾರೆ. ಅಕ್ಕ ಮಾದೇವಿ ಅದು ಅದನ್ರಿ, ಮಕ್ಕಳು ಮರಿ ಇಲ್ದಾರು ಬೇಡ್ಕಂದ್ರೆ ಏನರ ವರ ಕೊಡ್ತಾಳಂತ.
ಶಿಲ್ಪಿ ನಾರ ಏನೋ ಐತೆ,
ಶಿಲ್ಪಿ ಇರೋರು.
ನಾಗಲಿಂಗ ಚೌರಿ ಚಾರಿ
ನಾಗಲಿಂಗಾಚಾರಿ ಅಂತ ಇದೆ.
ಕ ಅಂತ ಇನ್ಸಿಲ್ಲದು.
ಮಾಯಾಚಾರಿ ಸ ನುಲಗಿರಿ
ನೂಲಗೇರಿ 1982ರದ್ದು.
1982, 1982ರಲ್ಲಿ ಕೆತ್ತಿರುವಂಥ ಇದು ಶಿಲೆ ಇದು.
ಮೊದಲು ಇವೆರಡು ಇದ್ದವು ರೀ ಇವು.
ಹಾ,
ಇದು ಇತ್ಲಾಗ ಒಬ್ಬರು ಸ್ವಾಮಿಯರು ಇಲ್ಲಿ ಬಂದು ತಪಸ್ಸಿ ಕುತ್ಕೊಂಡು ಅದು ಹ್ಞೂ ಬೇರೆ ಬೇರೆ ಸ್ವಾಮೀಜಿಗಳು 21 ದಿನನೇ ಎಷ್ಟು ದಿನನೇ ಇದ್ದರು.
ಮತ್ತೊಬ್ಬರು ಬೇರೆಯವರು.
ಬರೀ ಹಾಲು, ಆಮೇಲೆ ಇದು ಕಡ್ಲಿ ಕಾಳು ನೆನೆಸ್ತೇವು, ಶೇಂಗಾ ಕಾಳು, ಇಷ್ಟು ಬಿಟ್ಟರೆ ಏನೂ ಊಟ ಮಾಡ್ತಿದ್ದಿಲ್ಲ ಅವರು.
ಹ್ಞೂ 21 ದಿನ ಇದೆ ಅಕ್ಕಮಹಾದೇವಿ ದೇವಸ್ಥಾನದಲ್ಲಿ.
21 ದಿವಸ ಇದ್ರು ರೀ ಅವರು ಇಲ್ಲೇ ಇದ್ರು.
ಸರ್, ಯಾರು ಹೋಗಿಲ್ಲಲ್ಲ ಸರ್.
ಇರ್ಬೋದು ರೀ, ಅದು ಹೋಗೋಕ್ಕೆ ಸಾಧ್ಯ ಇಲ್ಲ. ಐತೆ ನೋಡ್ರಿ, ಅವು ಗುಹೆ ಅದಾವವು, ಏನೋ ಲಾಕ್ ಆಗಿದಾವೋ ಏನೋ ಗೊತ್ತಿಲ್ಲರಿಪ್ಪ.
ಅಂದರೆ ಯಾರೂ ಟ್ರೈ ಮಾಡಿಲ್ಲ ಹಂಗಾದ್ರೆ.
ಒಟ್ಟು ಈಗ ನೋಡೋಕೆ ಇಷ್ಟ ಕಾಣ್ತಾವ್ರೆ.
ಇಲ್ಲ ಇಲ್ಲ,
ಒಂದು ಮೂರು ಅಡಿನೂ ಅಲ್ಲ, ಒಂದು ಅಡಿ ಅಷ್ಟಾಗಲೇ ಹಿಂಗೆ ಕಿಂಡಿತ್ತು ಅಂದ್ರೆ ಅದ್ರ ಕೆಳಗೆ ಮತ್ತೆ ಆಳವಾಗಿ ಅಗಲವಾಗಿ ಅಲ್ಲಿ ಪ್ಲೇಸ್ ಐತೆ.
ಹ್ಞೂ
ಈ ಥರ ಎಲ್ಲ ಪ್ಲೇಸ್ ಐತ್ರಿ ಒಳಗೆ,
ಹೌದು ಹೌದು ಹೌದು.
ಮತ್ತೆ ಜಾಗ ಇರುತ್ತೆ.
ಹ್ಞೂ, ಒಂದು 9 ಜನ 10 ಜನ ಕುತ್ಕೊಳ ಅಂಥದ್ದು ಇಷ್ಟು ಇಷ್ಟು ಇರ್ತದೆ ನೋಡ್ರಿ, ಇಷ್ಟು ಜಾಗ
ಜಾಗ ಇರುತ್ತೆ. ಮತ್ತು ಅದ್ರೊಳಗೆ ಹೋಗ್ಬಿಟ್ರೆ
ಹ್ಞೂ ಹ್ಞೂ
ಇರ್ತದೆ. ಮತ್ತು ಮುಂದೆ ದಾರಿ ಹಿಂಗೈತೆ ಅನ್ನಂಗಿಲ್ಲ ರೀ. ಅಲ್ಲಿ ಒಂದು ಕಿಂಡಿ, ಮತ್ತು ಅದ್ರ ನುಸ್ತು ಆಚೆ ಕಡೆಗೆ ಹೋಗ್ಬೇಕು, ಮತ್ತು ಅದ್ರ ನುಸ್ತು ಆಚೆ ಕಡೆಗೆ ಹೋಗ್ಬೇಕು.
ಹ್ಞೂ. ಅಂದರೆ ಒಂದ್ಸರಿ ನಾವು ಗುಹೆ ಒಳಗೆ ಹೋದ್ವಿ ಅಂದರೆ ಹೊರಗಡೆ ಏನು ಇದು ಇರಲ್ಲ, ಸುಳಿವು ಇರಲ್ಲ.
ಯಾರು ಬಂದಲ್ಲ ಅಂತಾರ ಹೋಗಿಲ್ರಿ ಅಷ್ಟು ಸುಲಭವಾಗಿ. ಹಿಂದಿನ ಕಾಲದಾಗ ಎಲ್ಲ ಅಡ್ಡಾಡಿದಾರೆ ಅವರು, ಋಷಿ ಮುನಿಗಳು, ತಪಸ್ವಿಗಳು
ಅವಾಗ ಬಿಟ್ಟು ಇವಾಗ ಯಾರೂ ಇಲ್ಲ.
ಇವಾಗ ಮಳಿ ಅದು.
ಅವರೆಲ್ಲ. ಆಮೇಲೆ ಈ ಬಾಹುಬಲಿದು ಕಾಟ್ರಿ, ಅಲ್ಲಿ ಸ್ಮೆಲ್ ಬರ್ತದಲ್ಲ,
ಹಾಂ ಹಾಂ.
ಇದ್ರ ಕೆಳಗಡೆ ಗುಹೆಗಳಿಗೆ.
ಹಂಗಾಗಿ ಹೋಗಕ್ಕಾಗಲ್ಲ.